Hello everyone, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು 10 ಹೊಸ ಒಗಟುಗಳನ್ನು ನೋಡೋಣ ಬನ್ನಿ. ಹಾಗೆ ನಿಮಗೆ ಉತ್ತರಗಳು ಗೊತ್ತಿದ್ರೆ ಬೇಗ ಬೇಗ ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ನಾವು ಈಗ 10 ಒಗಟುಗಳನ್ನು ನೋಡೋಣ. 1. ನಾನು ಹುಟ್ಟಿದಾಗ ಎತ್ತರವಾಗಿದ್ದೆ, ಆದರೆ ವಯಸ್ಸಾಗುತ್ತಾ ಕುಳ್ಳಗಾದೆ. ಉತ್ತರ ಮೇಣದ ಬತ್ತಿ. 2. ನನಗೆ ಊಟ ಬೇಡ, ನಿದ್ರೆ ಬೇಡ, ಆದರೆ ದಿನವಿಡೀ ನಿಲ್ಲದೆ ಕೆಲಸ ಮಾಡುತ್ತೇನೆ. ಉತ್ತರ ಗಡಿಯಾರ. ಒಗಟು 3. 3 ಜನ ಬರ್ತಾರೆ, ಇಬ್ಬರೂ ಹೊರಗೆ ನಿಲ್ಲುತ್ತಾರೆ, ಒಬ್ಬ ಒಳಗೆ ಹೋಗುತ್ತಾನೆ. ಉತ್ತರ ಮನುಷ್ಯ, ಚಪ್ಪಲಿ. 4. ಬೇಲಿ ಮೇಲಿನ ಹಸಿರು ಹಾವನ್ನ ಸಾಂಬಾರ್ ಮಾಡಿ ತಿನ್ನುತ್ತಾರೆ. ಉತ್ತರ ಪಡವಲಕಾಯಿ. 5. ತಲೆ ಮೇಲೆ ಎಲೆ, ಹೊಟ್ಟೆಯಲ್ಲಿ ಹಾಲು, ಹೊತ್ಕೊಂಡು ನಿಲ್ಲಕ್ಕೆ ಕಾಲಿಲ್ಲ, ಆದರೂ ನಿಂತೈತೆ. ಉತ್ತರ ತೆಂಗಿನ ಮರ. 6. ನಾನು ಚಿಕ್ಕವನು, ಆದರೆ ಮನೆಯವರೆಲ್ಲರೂ ಹೊರಗೆ ಹೋಗಬೇಕಾದ್ರೆ ನನ್ನನ್ನು ಮನೆ ಕಾಯೋಕೆ ಬಿಟ್ಟು ಹೋಗ್ತಾರೆ. ಉತ್ತರ ಬೀಗ. 7. ಕಂಬದಂಥ ಕಾಲು, ಮೊರದಗಲ ಕಿವಿ, ಸಣ್ಣ ಕಣ್ಣು, ನಾನ್ಯಾರು ಗೊತ್ತಾ? ಉತ್ತರ ಆನೆ. 8. ನಾನು ಮಣ್ಣೊಳಗೆ ಹುಟ್ಟುತ್ತೀನಿ, ಬೆಳ್ಳಗೆ ಇರ್ತೀನಿ, ಆದರೆ ತುಂಡು ಮಾಡಿದರೆ ಬಯಲು ಕಂಡು ಕಪ್ಪಗೆ ಆಗ್ತೀನಿ. ಉತ್ತರ ಆಲೂಗಡ್ಡೆ. 9. ಕೆಂಪಗಿರುವ ನಾನು ಬಾಯಿ ತುಂಬ ನೀರು ತುಂಬಿಕೊಂಡಿದ್ದೇನೆ. ನಾನು ಕಹಿ ಇಲ್ಲ, ಸಿಹಿ ಇಲ್ಲ, ಆದರೆ ನನ್ನಿಂದ ಅಡುಗೆಗೆ ಬಲು ರುಚಿ. ಉತ್ತರ ಟೊಮ್ಯಾಟೊ. 10. ಕಣ್ಣ ಮೇಲೆ ಮತ್ತೆರಡು ಕಣ್ಣು ಕುಂತು ಊರೆಲ್ಲ ನೋಡ್ತಾ ಇದೆ. ಉತ್ತರ ಕನ್ನಡಕ. Thank you for watching this video. ನೀವೇನಾದರೂ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಹಾಗೂ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.